ತುಳುನಾಡಿನ ವೀರ ಪುರುಷರಾದ ಕೋಟಿ ಚೆನ್ನಯರ ತವರು ಭೂಮಿ ದಕ್ಷಿಣ ಕನ್ನಡ ಜಿಲ್ಲೆಯ ಪಡುಮಲೆಯಲ್ಲಿ ಕೋಟಿ ಚೆನ್ನಯರ ಕತೆ ಸಾರುವ ಹಲವು ಕುರುಹುಗಳು ಇನ್ನೂ ಜೀವಂತವಾಗಿಯೇ ಇದೆ. ಇಂತಹ ಕುರುಹುಗಳಲ್ಲಿ ಕೋಟಿ ಚೆನ್ನಯರು ವಧೆ ಮಾಡಿದ ಬುದ್ಧಿವಂತನ ಗದ್ದೆಯು ಒಂದು. ಆದ್ರೆ ಈ ಗದ್ದೆಯಲ್ಲಿ ಮಾತ್ರ ಒಂದೇ ಒಂದು ಬೆಳೆ ಬೆಳೆಯಲು ಸಾಧ್ಯವಾಗಿಲ್ಲ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ತುಳುನಾಡಿನ ವೀರ ಪುರುಷರಾದ ಕೋಟಿ ಚೆನ್ನಯರು ಸರಿಸುಮಾರು 400 ವರ್ಷಗಳ ಹಿಂದೆ ತುಳುನಾಡಿನಲ್ಲಿ ಬಾಳಿ ಮರೆಯಾದವರು. ದೌರ್ಜನ್ಯದ ವಿರುದ್ಧ ಹೋರಾಡಿ ವೀರ ಮರಣವನ್ನಪ್ಪಿದ ಈ ಸಹೋದರರು ಬಳಿಕ ದೈವತ್ವವನ್ನ ಪಡೆದುಕೊಳ್ಳುತ್ತಾರೆ. ಆ ಬಳಿಕ ಕೋಟಿ ಚೆನ್ನಯರಿಗೆ ಗರಡಿಯನ್ನ ಕಟ್ಟಿ ಅವರನ್ನ ಆರಾಧಿಸುವ ಸಂಪ್ರದಾಯವು ತುಳುನಾಡಿನಲ್ಲಿ ಆರಂಭಗೊಂಡಿದೆ. ಕೋಟಿ ಚೆನ್ನಯರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪಡುಮಲೆ ಪರಿಸರದಲ್ಲಿ ಬಾಳಿ ಬದುಕಿದ್ದು, ಅವರಿಗೆ ಸಂಬಂಧಪಟ್ಟದ್ದು ಎನ್ನಲಾದ ಹಲವು ಕುರುಹುಗಳು ಪಡುಮಲೆ ಪರಿಸರದಲ್ಲಿ ಇಂದಿಗೂ ಇದೆ. ಪಡುಮಲೆ ಬಳ್ಳಾಲನಿಗೆ ಅಸೌಖ್ಯ ಕಂಡುಬಂದ ಸಮಯದಲ್ಲಿ ಕೋಟಿ ಚೆನ್ನಯರ ತಾಯಿಯಾದ ದೇಯಿ ಬೈದೆತಿ ಆ ಅಸೌಖ್ಯವನ್ನ ತನ್ನ ಆಯುರ್ವೇದ ಔಷಧಿಯ ಮುಖಾಂತರ ಗುಣಪಡಿಸಿದ್ಲು. ಅವಳ ಕಾಲಾನಂತರ ಬಳ್ಳಾಲನು ದೇಯಿ ಬೈದೆತಿಯ ಉಪಕಾರ ಸ್ಮರಣೆಗಾಗಿ ಕೋಟಿ ಚೆನ್ನಯರಿಗೆ 8 ಮುಡಿ ಭತ್ತ ಬೆಳೆಯುವ ಗದ್ದೆಯನ್ನ ದಾನವಾಗಿ ನೀಡಿದ್ದ. ಆ ಗದ್ದೆಯಲ್ಲಿ ಅವಳಿ ಸಹೋದರರಾದ ಕೋಟಿ ಚೆನ್ನಯರು ಕೃಷಿ ಮಾಡಿಕೊಂಡಿದ್ದ ಸಮಯದಲ್ಲಿ ಆ ಗದ್ದೆಗೆ ಪಕ್ಕದಲ್ಲೇ ಬಳ್ಳಾಲನ ಮಂತ್ರಿಯಾಗಿದ್ದ ಬುದ್ಧಿವಂತನ ಗದ್ದೆಯೂ ಇತ್ತು. ಅತ್ಯಂತ ಕಠೋರ ಮತ್ತು ನಿಷ್ಕರುಣಿಯಾಗಿದ್ದ ಮಂತ್ರಿ ಬುದ್ಧಿವಂತ ಕೋಟಿ ಚೆನ್ನಯರಿಗೆ ನಿರಂತರ ಕಿರುಕುಳವನ್ನ ನೀಡುತ್ತಿದ್ದ. ಮಂತ್ರಿ ಬುದ್ಧಿವಂತನ ಈ ಕುತಂತ್ರಗಳನ್ನ ತಿಳಿದಿದ್ದ ಕೋಟಿ ಚೆನ್ನಯರು ಹಲವು ಬಾರಿ ಬುದ್ಧಿವಂತನನ್ನ ಸಹಿಸಿಕೊಂಡಿದ್ರು. ಆದರೆ ಒಂದು ದಿನ ಕೋಟಿ ಚೆನ್ನಯರ ಗದ್ದೆಯ ಭತ್ತದ ಕೃಷಿಗೆ ಹರಿಯುತ್ತಿದ್ದ ನೀರನ್ನ ಬುದ್ಧಿವಂತ ನಿಲ್ಲಿಸಿದ ಕಾರಣ ಭತ್ತದ ಕೃಷಿಗೆ ನೀರಿಲ್ಲದ ಸ್ಥಿತಿ ನಿರ್ಮಾಣವಾಗುತ್ತದೆ. ಇದರಿಂದ ರೊಚ್ಚಿಗೆದ್ದ ಕೋಟಿ ಚೆನ್ನಯರು ಪಡುಮಲೆಯ ಸಮೀಪದ ಪೇರಾಳು ಎಂಬಲ್ಲಿ ಗದ್ದೆಯ ನೀರು ಹರಿಯುವ ಸ್ಥಳದಲ್ಲಿ ಬುದ್ಧಿವಂತನ ವಧೆ ಮಾಡುತ್ತಾರೆ.
ಈಗ ನಾನು ನಿಂತುಕೊಂಡಿರುವಂತಹ ಈ ಭೂಮಿ ಇದು ಇದರಿಂದ ಕೆಳಗೆ ಪೇರಾಲು ಅಂತ ಈಗ ಹೆಸರು. ಆ ಕಾಲದಲ್ಲಿ ಹೇಗಿತ್ತೋ ಗೊತ್ತಿಲ್ಲ ನಮಗೆ. ಸುಮಾರು ಬೇರೆ ಕಡೆಗಳಲ್ಲಿ ಸಿಕ್ಕಿದಂತಹ ಆಧಾರದ ಪ್ರಕಾರ ಈ ಬುದ್ಧಿವಂತ ಒಂದು ಈಗಿನ ಇವರಿಗೆ ಇಲ್ಲಿದ್ದ ಇಲ್ಲಿ ರಣಮಂಗಲದಲ್ಲಿ ಪಾಣಾಜಿಯಲ್ಲಿ ಇರುವಂತಹ ಆ ಇವರಿಗೆ ಅವರಿಗೆ 21ನೇ ತಲೆಮಾರಿನವ ಅಂತೇಳಿ ಹಾಗೆ ಅಂತ ಹೇಳಿಕೆ ಕೂಡ ಉಂಟು. Whether it is possible or not ಅದು ಗೊತ್ತಿಲ್ಲ. ಅಂತೂ ಆ ರೀತಿಯ ನಂಬಿಕೆಗಳೆಲ್ಲ ಉಂಟು. ಹಾಗಾಗಿ ಈ ಗದ್ದೆ ಇಲ್ಲಿಂದ ಕೆಳಗೆ ಇದ್ದಂತಹ ಗದ್ದೆ ಎಲ್ಲ ಇದಕ್ಕೆ ಪೇರಾಲು ಅಂತ ಈಗ ಹೆಸರು. ಹಾಗೆ ಹೇಗಿತ್ತೋ ಗೊತ್ತಿಲ್ಲ ಬುದ್ಧಿವಂತನ. ಅಲ್ಲಿ ಕೂಡ ಆ ಬುದ್ಧಿವಂತನ ಮನೆಯ ಕುರುಹು ಈಗಲೂ ಕೂಡ ಉಂಟು ಅಲ್ಲಿ.
ಹೋಗಿ ನೋಡಿದರೆ ಗೊತ್ತಾಗ್ತದೆ. ಈಗಲೂ ಕೂಡ ಅದು ಬುದ್ಧಿವಂತನ ಮನೆಯ ಕುರುಹು ಉಂಟು ಅಲ್ಲಿ. ಅಲ್ಲಿಯೇ ಈಗ ಒಂದು ಭೂತಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಪೇರಾಲ್ನವರು. ಅಲ್ಲಿ ದೈವಿಕ ಆರಾಧನೆ, ಅಲ್ಲಿ ಬುದ್ಧಿವಂತನಿಗೆ ಬೇಕಾದಂತಹ ಗೂಡನ್ನು ಇದನ್ನೆಲ್ಲ ಕಟ್ಟಿ ಅಲ್ಲಿ ಆರಾಧನೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಹಾಗಾಗಿ ಬುದ್ಧಿವಂತ ಕೃಷಿ ಮಾಡುತ್ತಾ ಇದ್ದಂತಹ ಜಾಗ ಈ ಪೇರಾಲು.
ಬುದ್ಧಿವಂತನ ವಧೆ ಮಾಡಿದ ಸ್ಥಳ ಇಂದಿಗೂ ಇದ್ದು ಆ ಜಾಗದಲ್ಲಿ ಆ ಬಳಿಕ ಯಾವುದೇ ಫಲವಸ್ತುಗಳ ಬೆಳೆ ಬೆಳೆದಿಲ್ಲ. ಈ ಗದ್ದೆಯ ನಾಲ್ಕು ದಿಕ್ಕುಗಳಲ್ಲಿ ಫಲಭರಿತ ಕೃಷಿ ಕಂಡು ಬಂದರೆ ಬುದ್ಧಿವಂತನನ್ನು ವಧೆ ಮಾಡಿದ ಜಾಗ ಮಾತ್ರ ಹಡೀಲು ಬಿದ್ದಿದೆ. ಈ ಜಾಗದಲ್ಲಿ ಹಲವು ಬಾರಿ ಕೃಷಿ ಮಾಡಲು ಪ್ರಯತ್ನಿಸಲಾಗಿತ್ತಾದರೂ ಯಾವ ಕೃಷಿಯನ್ನ ಇಲ್ಲಿ ಬೆಳೆಯಲು ಸಾಧ್ಯವಾಗಿಲ್ಲ. ಪಡುಮಲೆಯ ಪರಿಸರ ತುಂಬಾ ಅಡಿಕೆ ತೋಟಗಳೇ ಇದ್ದರೂ ಈ ಜಾಗದಲ್ಲಿ ಮಾತ್ರ ಅಡಿಕೆ ಬೆಳೆಯು ವಿಫಲವಾಗಿದೆ. ಈ ನಡುವೆ ಜಾಗದಲ್ಲಿ ಬುದ್ಧಿವಂತನ ಶಕ್ತಿ ಇದೆ ಎನ್ನುವ ವಿಚಾರ ಅಷ್ಟಮಂಗಳ ಪ್ರಶ್ನೆಯ ಮೂಲಕ ಕಂಡುಬಂದ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಈ ಜಾಗದಲ್ಲಿ ಬುದ್ಧಿವಂತನಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಲಾಗಿತ್ತು.
ಈ ಪೇರಾಲ್ನ ಕೆಳಗೆ ಅಲ್ಲಿ ಈಗ ಮಾರ್ಗ ಆಗಿದೆ. ಆಗ ಮಾರ್ಗ ಇರಲಿಲ್ಲ, ಈಗ ಮಾರ್ಗ ಆಗಿದೆ. ಆ ಮಾರ್ಗದ ಪಕ್ಕದಲ್ಲಿ ಅವನನ್ನು ಕೊಂದದ್ದು ಅಂತ ಹೇಳುವ ಒಂದು, ಕೋಟಿ ಚೆನ್ನಯರು ಕೊಂದದ್ದು ಅಂತ ಹೇಳುವ ಒಂದು ಐತಿಹ್ಯ ಉಂಟು. ಹಾಗಾಗಿ ಆ ಗದ್ದೆ ಅಲ್ಲಿ ಆ ಗದ್ದೆಯ ಪಕ್ಕದಲ್ಲಿಯೇ ಇದ್ದಂತಹ, ಅದು ನಾವು ಬಹಳ ಚಿಕ್ಕಂದಿನಲ್ಲಿರುವಾಗ ನೋಡ್ತಾ ಇದ್ದೆವು. ಆ ಗದ್ದೆ ಅದು kambala ಗದ್ದೆ ಆಗಿತ್ತು. ಈ kambala ಗದ್ದೆಯಲ್ಲಿ ಕೃಷಿ ಮಾಡ್ತಾ ಇದ್ರು. ಕಂಬಳದಲ್ಲಿ ಯಾವುದು ಹಿಂದಿನ ಕಾಲದ ಇದೆಲ್ಲ ಹಾಕುವಂಥದ್ದು ಅದೆಲ್ಲ ಇತ್ತು, ಅಲ್ಲಿ ವ್ಯವಸ್ಥೆ ಎಲ್ಲ ಇತ್ತು, ಅದಕ್ಕೆ ಕ್ರಮ ಎಲ್ಲ ಇತ್ತು. ಆ ಕ್ರಮ ಎಲ್ಲ ಈಗ ನಾಶ ಈಗ ಹಾಳಾಗಿ ಹೋಗಿದೆ. ಅಲ್ಲಿ ಪೇರಾಲ್ನವರು ತೋಟ ಇಟ್ಟಿದ್ದಾರೆ ಈಗ. ಆ ತೋಟದಲ್ಲಿ ಅಡಿಕೆ ಮರಗಳು ಉಂಟು. ಅಲ್ಲಿ ಅದು ಬೆಳೆಯುವುದು, ಅದು ಅಲ್ಲಿ ಯಾವುದೇ ಬೆಳೆ ಕೂಡ ಸರಿ ಬರುವುದಿಲ್ಲ. ಮೊದಲು ಗದ್ದೆ ಇದ್ದದ್ದು, ಅದು kambala ಗದ್ದೆ, ಈಗ ಯಾವುದೇ ಬೆಳೆ ಬರುವುದಿಲ್ಲ.
ಆದರೆ ಈವರೆಗೂ ಈ ಜಾಗದಲ್ಲಿ ಕೃಷಿ ಪ್ರಾರಂಭಿಸಲು ಜಾಗಕ್ಕೆ ಸಂಬಂಧಪಟ್ಟ ಕುಟುಂಬ ಮುಂದಾಗಿಲ್ಲ. ಪೇರಾಳು ಮನೋಜ್ ರೈ ಎನ್ನುವವರ ಅಧೀನದಲ್ಲಿದ್ದ ಈ ಜಾಗವಿದ್ದು ಕೃಷಿ ಮಾಡಲು ಹಲವು ಬಾರಿ ಪ್ರಯತ್ನಿಸಿದರೂ ಈ ಕುಟುಂಬಕ್ಕೆ ಯಾವುದೇ ಫಲ ಸಿಕ್ಕಿಲ್ಲ. ಬುದ್ಧಿವಂತನ ವಂಶಕ್ಕೆ ಸೇರಿದ ಕುಟುಂಬಗಳನ್ನ ಪತ್ತೆ ಹಚ್ಚಿ ಈ ಜಾಗದಲ್ಲಿ ಪರಿಹಾರ ಕಾರ್ಯಕ್ರಮಗಳನ್ನ ನಡೆಸಲಾಗಿತ್ತಾದರೂ ಇಂದಿಗೂ ಈ ಭೂಮಿಯಲ್ಲಿ ಫಲವಸ್ತುವಿನ ಒಂದು ಗಿಡವೂ ಬೆಳೆಯದಿರುವುದು ಹಲವು ಕೌತುಕಕ್ಕೂ ಎಡೆ ಮಾಡಿಕೊಟ್ಟಿದೆ. ಅನೀಶ್ ಕುಮಾರ್ ಪುತ್ತೂರು, abhimatha TV, mangalore.